ಕೃಷ್ಣಾ ನದಿ ಹಿನ್ನೀರಿನಲ್ಲಿ ಬಾಲಕಿಯೊಬ್ಬರು ಕಾಣೆಯಾಗಿರುವ ಶಂಕೆ ವ್ಯಕ್ತವಾಗಿದ್ದು, ಘಟನೆ ಜಮಖಂಡಿ ತಾಲೂಕಿನ ಕಡಕೋಳ ಗ್ರಾಮದಲ್ಲಿ ಜರುಗಿದೆ. ಜುಲೈ 28 ಸಂಜೆ 4 ಗಂಟೆ ಸಂದರ್ಭ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕಡಕೋಳ ಭಾಗದಲ್ಲಿ ಕೃಷ್ಣಾ ನದಿ ಉಕ್ಕಿ ಹರಿತಾ ಇದ್ದು, ಕಡಕೋಳ ಭಾಗದಲ್ಲಿಯ ಕೃಷ್ಣಾ ನದಿ ಹಿನ್ನೀರಿನಲ್ಲಿ ಬಾಲಕಿ ಕಾಣೆಯಾಗಿರುವ ಶಂಕೆ ವ್ಯಕ್ತವಾಗಿದೆ. ಕಾಣೆಯಾಗಿರುವ ಬಾಲಕಿಯನ್ನ 4 ವರ್ಷದ ಸಮೃದ್ಧಿ ತಿಮ್ಮಪ್ಪನವರ್ ಎಂದು ಗುರುತಿಸಲಾಗಿದೆ. ಇನ್ನು ಬಾಲಕಿ ನದಿ ಪಾತ್ರದ ಹಿನ್ನೀರಿನ ಕಡೆ ಹೋಗುವ ದೃಶ್ಯಾವಳಿ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಇನ್ನು ಬಾಲಕಿ ಕಾಣೆಯಾಗಿದ್ದರಿಂದ ಬಾಲಕಿಯ ಪೋಷಕರ ಮನೆಯಲ್ಲಿ ಆತಂಕ ಮನೆ ಮಾಡಿದೆ. ಇನ್ನು ಸ್ಥಳಕ್ಕೆ ತಹಶೀಲ್ದಾರ್ ಸದಾಶಿವ ಮುಕ್ಕೋಜಿ, ಪಿಎಸ್ಐ HM Hosamani ಅವರು ಸೇರಿದಂತೆ ಸ್ಥಳೀಯ ತಾಲೂಕಾ ಆಡಳಿತದ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲಿಸ್ತಾ ಇದ್ದಾರೆ. ಜೊತೆಗೆ ಅಗ್ನಿಶಾಮಕ ಸಿಬ್ಬಂದಿಯವರು ಆಗಮಿಸಿದ್ದು, ಪೊಲೀಸ್ ಇಲಾಖೆಯ ಸಿಬ್ಬಂದಿಯವರ ಜೊತೆ ಸೇರಿ ಸ್ಥಳೀಯ ಮೀನುಗಾರರ ಸಹಕಾರದಿಂದ ರಕ್ಷಣಾ ಕಾರ್ಯಾಚರಣೆಯನ್ನು ಆರಂಭಿಸಿದ್ದಾರೆ. ಇನ್ನು ಕಾರ್ಯಾಚರಣೆಯ ಬಳಿಕವಷ್ಟೇ ಸತ್ಯಾಸತ್ಯತೆ ಹೊರಗಡೆ ಬೀಳಲಿದ್ದು, ಸದ್ಯಕ್ಕೆ ಬಾಲಕಿ ಕೃಷ್ಣಾ ನದಿಯ ಹಿನ್ನೀರಿನಲ್ಲಿ ಕಾಣೆಯಾಗಿರುವ ಶಂಕೆ ವ್ಯಕ್ತವಾಗಿರುವುದರಿಂದ ಹುಡುಕಾಟವನ್ನು ನಡೆಸಲಾಗುತ್ತಿದೆ. ಜಮಖಂಡಿ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಈ ಪ್ರಕರಣ ಜರುಗಿರುವಂಥದ್ದು. ಜಮಖಂಡಿ ಗ್ರಾಮೀಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ಜರುಗಿದೆ. ಘಟನೆ ಜರುಗಿದ ಹಿನ್ನೆಲೆಯಲ್ಲಿ ಸ್ಥಳಕ್ಕೆ ಸ್ಥಳೀಯ ಆಡಳಿತ ಭೇಟಿ ನೀಡಿರುವಂಥದ್ದು. ಅಧಿಕಾರಿಗಳು ಪರಿಶೀಲನಾ ಕಾರ್ಯದಲ್ಲಿ ತೊಡಗಿದ್ದಾರೆ.
ಏ ಮಲ್ಲು, ಇಲ್ಲಿ ಇಲ್ಲಿ ಹಿಡ್ದು ಹೋಗ್ಬೇಕು ನೋಡಿ ಹಿಂಗ. ಆ ಕಂಟಿ ನೋಡ್ರಿ, ಅಲ್ಲಿ ಕಂಟ್ಯಾಗ, ಅಲ್ಲಿ ಕಂಟ್ಯಾಗ.
ತಿರುಗ್ಲಿ ಬಿಡ್ರಿ, ಅದು ಬೋಟ್ ತಿರುಗ್ಲಿ.
ಆ ಕಂಟ್ಯಾಗ.
ತಿರುಗ್ಲಿ, ಅದಕ್ಕೇನು ಆಗಲ್ಲ ಬಿಡ್ರಿ, ಒತ್ತ ಬೇಡ್ರಿ ನೀವು, ಸುಮ್ಮನೆ ನಿಂದ್ರಿ, ಹೇಳ್ತೇನೆ.
ಆ ಕಂಟ್ಯಾಗ ಗುದ್ದಾಡ್ರಿ ನೋಡು, ಎಬ್ಸ್ರಿ ಅಲ್ಲಿ ಹತ್ತಿತ್ತಂದ್ರ.